ಜೈ ವಿಘ್ನೇಶ್ವರಾಯ ನಮಃ. ಆತ್ಮೀಯ ಕನ್ನಡ ಕಲಾಭಿಮಾನಿಗಳೇ, ಅಭಿಮಾನಿ ದೇವರುಗಳೇ, ನಾಗರಿಕ ಬಂಧುಗಳೇ, ಮಹಿಳಾ ಮಣಿಗಳೇ, ಕಲಾ ದಿಗ್ಗಜರೇ, ಕಲಾ ಸತ್ಪುರುಷರೇ, ಚಿಗುರು ಕಲಾವಿದರೇ, ಸಮಸ್ತರೇ, ಈ ಕಾರ್ಯಕ್ರಮದ ಆಯೋಜಕರೇ, ಪ್ರಾಯೋಜಕರೇ, ನಿರ್ದೇಶಕರೇ, ನಿರ್ಮಾಪಕರೇ ಮತ್ತು ಒನ್ ಡೇ ಒನ್ ಶೋ ತಂಡದ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ಮಂಜುನಾಥಣ್ಣನವರೇ, ಸಮಸ್ತರಿಗೂ ಡಾಕ್ಟರ್ ರಾಜ್ ಅಭಿಮಾನಿ ಡಾಕ್ಟರ್ NGN Rajkumar ಆದ ನಾನು ಇದೀಗ ಅಣ್ಣನವರ ಗುಣಗಾನ ತೊಡುತ್ತೇನೆ. ಆತ್ಮೀಯರೇ, ನಮ್ಮ ಕನ್ನಡದ ಕಂದ ಕರುಣಾನಂದ, ಕನ್ನಡಿಗರಿಗೆ ತಂದ ಆನಂದ, ಕನ್ನಡದ ಚಿತ್ರ ಸಾರ್ವಭೌಮರಾಗಿದ್ದಂತ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಅಣ್ಣ ಡಾಕ್ಟರ್ ರಾಜಣ್ಣನವರಿಗೆ ಬಂದಿರುವ ನೂರಾರು ಬಿರುದುಗಳಲ್ಲಿ 33 ಬಿರುದುಗಳನ್ನು ಹಾರಿಸಿಕೊಂಡು ಕನ್ನಡದ ಮುತ್ತಿನ ಮಣಿಯಂತೆ ಪೋಣಿಸಿ ಕನ್ನಡಿಗರ ಮುಂದೆ ಕನ್ನಡದ ಕಂದ ಡಾಕ್ಟರ್ ರಾಜಾಭಿಮಾನಿ ಡಾಕ್ಟರ್ NGN Rajkumar ಆದ ನಾನು ಇದೀಗ ನಿಮ್ಮಗಳ ಮುಂದೆ ನುಡಿಯುತ್ತಿದ್ದೇನೆ. ತಾವೆಲ್ಲರೂ ಕೇಳಿ ಆನಂದಿಸಬೇಕೆಂದು ಸವಿನಯ ಪ್ರಾರ್ಥನೆ. ಅಣ್ಣ ಹೇಳಣ್ಣ. ಅಖಿಲ ಕರ್ನಾಟಕದ ಭಾರತೀಯರ ಮಾನ್ಯತೆ ಪಡೆದಂತಹ ಮಹಾಪುರುಷ, ಕರ್ನಾಟಕ ಚಕ್ರೇಶ್ವರ, ಕನ್ನಡ ಕಂಠೀರವ ರಸಿಕರ ರಾಜ, ನಟ ಸಾರ್ವಭೌಮ, ಗಾನ ಗಂಧರ್ವ, ಫಿಲಂ ಫೇರ್ ಕಲಾ ಜ್ಯೋತಿ, ಭಕ್ತ ಕಲಾ ವೀರ ಕೇಸರಿ ಜಬುಸ್ವಾಣ್, ಕನ್ನಡ ಕಲಾ ತಪಸ್ವಿ, ಕನ್ನಡ ಕಲಾ ನಾಯಕ, ಕನ್ನಡದ ಗಂಡುಗಲಿ ಕೆಂಟಕಿ ಕರ್ನಲ್, ಪದ್ಮಭೂಷಣ, ಕಲಾ ಬ್ರಹ್ಮ, ಕಲಾ ಕುಸುಮ, ಕಲಾ ಶ್ರೇಷ್ಠ, ಕಲಾ ಜ್ಯೋತಿ, ಕಲಾ ಕೌಸ್ತುಭ, ಯೋಗ ಕಲಾ ರತ್ನ, ಕರ್ನಾಟಕ ರತ್ನ, ವಿಶ್ವ ಕಲಾ ಶಾಂತಿ ಪ್ರಿಯ ಮಹಾನ್ ದೈವ ಭಕ್ತ, ಕನ್ನಡದ ಶ್ರೀಕಂಠ ಕೋಗಿಲೆ, ಚಿತ್ರ ಜಗತ್ತಿನ ಚಕ್ರವರ್ತಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ, ಕೋಟ್ಯಾಂತರ ಅಭಿಮಾನಿಗಳ ರಾಜ, 108 ದಿನಗಳ ಕಾಡಿನ ರಾಜ, ವಾಟಿಕಾ ವರ್ಷದ ಕನ್ನಡಿಗ, ಗೀತ ಗಾಯನ ಪ್ರಶಸ್ತಿ ಪುರಸ್ಕೃತ, ಇಬ್ಬರಿಗೆ ಕಣ್ಣು ಕೊಟ್ಟ ಕಣ್ಣಪ್ಪ, ಸ್ವರ್ಗಾಭಿಮಾನಿಗಳ ರಾಜ, ಅಭಿಮಾನಿ ದೇವರುಗಳಿಂದ ಅಂತ್ಯಕ್ರಿಯೆ ಮಾಡಿಸಿಕೊಂಡಂತಹ ಏಕೈಕ ಕಲಾವಿದ, ಇಚ್ಛಾ ಮರಣ ಹೊಂದಿದ ವ್ಯಕ್ತಿ, ಮರೆಯಲಾಗದ ಮುತ್ತು, ಕನ್ನಡಿಗರ ಸ್ವತ್ತು, ಕಲಾ ಸತ್ಪುರುಷ, ವರ್ಣ ಅಮರಜೀವಿ ಡಾಕ್ಟರ್ ರಾಜಣ್ಣನಿಗೆ, ಡಾಕ್ಟರ್ ರಾಜಣ್ಣನಿಗೆ. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಕರ್ನಾಟಕ ಹೆಮ್ಮೆಯ ಸುಪುತ್ರ, ಮೈಸೂರು ಹುಲಿ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನಿಗೆ. ದಾನಶೂರ ಕರ್ಣ, ಕಲಿಯುಗದ ಕರ್ಣ, ಮಂಡ್ಯದ ಗಂಡು, ಮುತ್ತಿನ ಚೆಂಡು, ರೆಬಲ್ ಸ್ಟಾರ್ ಡಾಕ್ಟರ್ ಅಂಬರೀಷ್ ಅಣ್ಣನಿಗೆ.
ಆಟೋ ರಾಜ, ಮೆಟ್ರೋ ಕನಸಿನ ರಾಜ, ಕರಾಟೆ ಕಿಂಗ್ ಶಂಕರ್ ನಾಗ್ ಅಣ್ಣನವರಿಗೆ. ಆಯ್ತಾ ಇವರೆಲ್ಲರ ಗುಣಗಾನ? ನಾನೇನು ಬರಲೇ? ಹಾ, ನಾಲ್ವರ ಗುಣಗಾನವಾದ ಮೇಲೆ ಮತ್ತೋರ್ವರ ಗುಣವಾಗಲೇಬೇಕು. ಅದು ಅಣ್ಣನವರ ಕಿರಿಯ ಸುಪುತ್ರರಾದಂಥ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಗುಣಗಾನ. ಅಖಿಲ ಕರ್ನಾಟಕದ ಕಲಾವಿದ, ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ, ಅಭಿನಯ ಚತುರ, ನಾಟ್ಯ ಸಾರ್ವಭೌಮ, ವಿಶ್ವ ಜನಪ್ರಿಯ, ದಾನಶೂರ ಕರ್ಣ, ಕಲಿಯುಗದ ಕರ್ಣ, ನಾಲ್ವರಿಗೆ ಬೆಳಕು ಕೊಟ್ಟ ಭಾಗ್ಯವಂತ, ಬಡವರ ಬಂಧು, ದೀನ ದಯಾಳು, ಕರುಣಾಮಯಿ, ಕನ್ನಡದ ಕಂದ, ಸರ್ವಜನಪ್ರಿಯ, ಭಾಗ್ಯವಂತ ಪುನೀತ, ಯುವರತ್ನ, ಯುವರಾಜ, ನಗುವಿನ ರಾಜ, ರಾಜಕುಮಾರ, ಕರ್ನಾಟಕ ರತ್ನ, power star doctor Puneeth Rajkumar. Puneeth Rajkumar ಅಣ್ಣನಿಗೆ. ಆತ್ಮೀಯ ಅಭಿಮಾನಿ ದೇವರುಗಳೇ, ಪುನೀತ್ ಅಣ್ಣನ ಹಾಡು, ರಾಜಣ್ಣನ ಹಾಡು, ಇನ್ನು ಹತ್ತು ಅಣ್ಣನವರ ಒಬ್ಬರು ಅನ್ವಯ ಎಲ್ಲ ಉಂಟು. ಈಗ ಕಾಲಾವಕಾಶದ ಸಮಯದ ಅಭಾವ, ಆದ್ದರಿಂದ ಮತ್ತೆ ಉಳಿದ ಕಲಾವಿದರಿಗೆ ಅವಕಾಶ ಮಾಡಿಕೊಡುತ್ತಾ ನಾನು ನಿಮ್ಮೆಲ್ಲರ ಕಿರು ಕಲಾವಿದ, ರಂಗಭೂಮಿ ಕಲಾವಿದ, 2800ಕ್ಕೂ ಹೆಚ್ಚು ಪಾತ್ರ ಮಾಡಿದ್ದೇನೆ. ರಾಜ್ಯ, ಹೊರರಾಜ್ಯ, ಅಂತಾರಾಷ್ಟ್ರಗಳೆಲ್ಲ ಮಾಡಿದ್ದೇನೆ. 33 ಬಿರುದುಗಳು, ಬೆಳ್ಳಿ ಕಿರೀಟ ಕೊಟ್ಟು ಡಾಕ್ಟರೇಟ್ನ ಇಂಡಿಯನ್ ವರ್ಚುವಲ್ ಯೂನಿವರ್ಸಿಟಿ ಡೆಲ್ಲಿಯಿಂದ ನನಗೆ 2800 ಪಾತ್ರ ಮಾಡಿದ್ದಕ್ಕೆ ಗೌರವ ಡಾಕ್ಟರೇಟ್ ನೀಡಿದ್ದಾರೆ ಅಣ್ಣನವರ ಅಭಿಮಾನಿ. ಜೈ ಕರ್ನಾಟಕ ಮಾತೆ, ಜೈ ಒಂದೇ ಒಂದೇ ತಂಡಕ್ಕೆ.
ಇಲ್ಲಿ ಇಟ್ಟಿರ್ತೀನಿ. ಕ್ಯಾಲ್ಸಿ ಓಪನ್ ಮಾಡಿ. ಕ್ಯಾಲ್ಸಿ ಈಗ ಓಪನ್ ಮಾಡಿದ ಕ್ಯಾಲ್ಸಿ. ನನ್ನ ಹತ್ರ ನನ್ನ ಕ್ಯಾಲ್ಸಿ ಇದೆ. ಯಾವುದೋ ರ್ಯಾಂಡಮ್ ಆಗಿ ಎರಡು ನಂಬರ್ ಹೇಳಿ, ಯಾವ್ಯಾವ್ದು ಬರ್ಬೋದು? ಯಾವುದು? 89.
26.
26, 26 ಹಾಕಿ. 26 ಇಟ್ಕೊಳ್ಳಿ. ಪ್ಲಸ್ ಮಾಡಿ. ಇನ್ನೊಬ್ರು ಹೇಳಿ ಯಾವುದೋ ರ್ಯಾಂಡಮ್ ಆಗಿ. 74. ಆ 74 ಹಾಕಿ. ಮೈನಸ್ ಮಾಡಿ. ಇನ್ಯಾವ ನಂಬರ್? 84. 84 ಇಂಟು ಮಾಡಿ. ಇನ್ನೊಂದು ನಂಬರ್.
50.
ಯಾವುದು? 15.
50.
ಹಾಂ, 15 ಈಸಿ ಕಲರ್ಸಿ. ಎಷ್ಟು ಬಂದಿದೆ?
1260. 1160 ಇದೆಯಾ? 1550. ನೀವು ಯಾವುದು ಸರಿಯಾಗಿ ಕ್ಯಾಲ್ಕುಲೇಟರ್ ಮಾಡಿ.
ಸರ್, ನಿಮ್ದು ಆಡಿಯೋ ಸರಿ ಕೇಳ್ತಿಲ್ಲ ಸರ್ ನಮಗೆ.
ಇನ್ನೊಂದ್ಸರಿ ಯಾವುದೋ ನಂಬರ್ ಹೇಳಿ. 86, 86 ಹಾಕಿ. 86 ಇಂಟು ಮಾಡಿ.
26 ಆತು.
ಇನ್ನೆರಡು ನಂಬರ್.
69.
35, 35 ಹಾಕಿ. ಇಂಟು ಮಾಡಿ. ಇನ್ನೆರಡು ನಂಬರ್.
96, 96, 96,
66, 66, 66, 66 ಹಾಕಿ.
90, 96, 96. ಅವ್ 90 ಯಾವಾಗಲೂ.
66 ಇಂಟು ಮಾಡಿ. ಇನ್ನೆರಡು ನಂಬರು. 40,
ಏಜ್ ಪಾಟ್ ಎಲ್ಲ ಬರ್ತದು.
79, 79 ಹಾಕಿ. ಹಾಂ, ಈಸಿಕಲ್ ಹತ್ತಿ. ಎಷ್ಟು ಬಂತು? 5214. 15,600. ಹಾಂ, ಇವಾಗ ನೀವು ಹಾಕಿ ಅಣ್ಣ ಎರಡು ನಂಬರ್. ಅದು ನೀವು ಹಾಕಿ, ಎರಡು ನಂಬರ್ ಹಾಕಿ.
ಕೋಟೆ ಅಧಿಪತಿ, ಕೋಟೆ ಅಧಿಪತಿ,
ಫಸ್ಟ್ ಡೇ ಫಸ್ಟ್ ಶೋ collection ಅದು.
ಎಷ್ಟು ಬಂತು?
ಕೋಟೆ ಅಧಿಪತಿ.
8,26,000 ಬಂದಿದೆ. ನಾನು ಫಸ್ಟ್ ಇಲ್ಲಿ ಒಂದು ಪೇಪರ್ ಇಟ್ಟಿದ್ದೆ ಅಲ್ವಾ, ಇಟ್ಕೊಳ್ಳಿ,
ನಮ್ ಬಿಡ್ಲಿ ನಮ್ ಇನ್ನೊಂದು.
ನಗಿಬೇಡ ನೀನು ಜಾಸ್ತಿ.
ಇಟ್ಕೊಳ್ಳಿ.
ಅಲ್ಲಿ ಏನೇ ಕಾಮಿಡಿ ಮಾಡಕ್ಕಂತ ನಾವು. ಅಣ್ಣ, ಆಡಿಯೋ ಕರೆಕ್ಟಾಗಿ ಕೊಡೋಣ.
ನೋಡಿ, ಯಾವ್ದು ನಂಬರು?
ಆಡಿಯೋ ಬರಲ್ಲ, ಸುಮ್ಮನೆ ವೇಸ್ಟೇಜ್ ಮಾಡೋದು.
ಹಾಂ,
ಅವ್ರಿಗೆ ಮೈಕನ್ ಕೊಡೋದು ಸುಮ್ಮನೆ ಕೈಯಾಗಾದ್ ಬೆಟ್ರಲ್ಲ.
ಹೀರೋಯಿನ್ ಮೇಡಮ್ ಬನ್ನಿ ಮೇಡಮ್, ಹಿಂದೆ ಬನ್ನಿ
ಆ ತೆಗಿಬಾರೋ ಅದು ಮೈಕ್, ಅದು ಹಳೇದು.
ಮೇಡಮ್.
ನನ್ನ ಹತ್ರ ಒಂದಿಷ್ಟು ಕಾರ್ಡ್ಸ್ ಇದೆ, P2 cards ಇದೆ. P2 ಕಾರ್ಡ್ಸಲ್ಲಿ ಯಾವುದಾದ್ರು ನಂಬರ್ ಥಿಂಕ್ ಮಾಡಿ, ನೀವು ಥಿಂಕ್ ಮಾಡಿ ಮೇಡಮ್. ಹೌದೌದು, ಥಿಂಕ್ ಮಾಡಿ. ಯಾವ ನಂಬರು? 6. ಡಿಸೈನ್ ಹಾರ್ಟು, ಸ್ಪೇಡು, ಹಾರ್ಟಾ? ಕನ್ಫರ್ಮ್ ಚೇಂಜ್ ಮಾಡ್ತೀರಾ ನಂಬರು? ಇಲ್ಲ, 6 ಅಲ್ವಾ? ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ ಮೇಡಮ್, ಇಟ್ಕೊಳ್ಳಿ. 6 ಅಲ್ವಾ? ಲೈಟಾಗಿ ಸ್ಪ್ರೆಡ್ ಮಾಡ್ತೀನಿ. ಒಂದೇ ಒಂದು ಕಾರ್ಡ್ ಮಾತ್ರ ಫೇಸ್ ಡೌನ್ ಇರುತ್ತೆ. ನೋಡಿ ಮೇಡಮ್, ಯಾವುದು ಯಾವುದು? 6 of heart. ನೀವು ಇದೇ ನಂಬರ್ ಹೇಳ್ತೀರಾ ಅಂತ ನನ್ಗೆ ಫಸ್ಟೇ ಗೊತ್ತಿತ್ತು. ಹಂಗೆ ಮೇಡಮ್ ಇರಿ ಮೇಡಮ್,
ಯಾವುದೋ ಲೈಟ್ ಆಫ್ ಆಗಿರ್ಬೇಕಲ್ಲ, ಲೈಟ್ ಆಫ್ ಮಾಡಿದ ನೋಡಿ ಸರ್, ಫೇಸ್ ಲೈಟ್ ಆಫ್ ಮಾಡಿದ ನೋಡಿ ಯಾರು.
ನನ್ನ ಹತ್ರ ಕಾರ್ಡ್ಸ್ ಇದೆ. ಕ್ಯೂ ಆಫ್ ಹಾರ್ಟ್ ಬಂದು ಅಲ್ಲಿದೆ, ಕ್ಯೂ ಆಫ್ ಸ್ಪೇಡ್ ಬಂದು ಇಲ್ಲಿದೆ, ಕ್ಯೂ ಆಫ್ ಕ್ಲಬ್ ಬಂದು ಇಲ್ಲಿದೆ, ಡೈಮಂಡ್ ಬಂದು ಇಲ್ಲಿದೆ ಅಲ್ವಾ? ಒಂದೊಂದು ಕಾರ್ಡ್ ಹಿಂದೆ ಒಂದೊಂದು ಕಾಸ್ಟ್ಲಿ ಆದ ಗಿಫ್ಟ್ ಇದೆ. ಆ ಗಿಫ್ಟ್ ನೀವು ಚೂಸ್ ಮಾಡ್ಬೇಕು ಮೇಡಮ್. ಇವಾಗ ಇಲ್ಲಿ 4 ಕಾರ್ಡ್ ಇದೆ ಅಲ್ವಾ?
ಹ್ಞೂ
4 ಕಾರ್ಡು ಈಗ ಮಿಕ್ಸ್ ಮಾಡ್ತೀನಿ.
ಹ್ಞೂ.
ಸ್ಟಾಪ್ ಅನ್ಬೇಕು ಎಲ್ಲಾದರೂ.
Okay okay, stop.
ಸ್ಟಾಪ. ಈ ಕಾರ್ಡ ಈ ಕಾರ್ಡ
ಇದು.
ಇದಾ ಕನ್ಫರ್ಮ್ ಇದೆ ಅಲ್ವಾ?
ಹ್ಞೂ ಹ್ಞೂ
ಕನ್ಫರ್ಮ್ ಅಲ್ವಾ?
ಹ್ಞೂ
ನೀವು ಕ್ಯೂ ಆಫ್ ಹಾರ್ಟ್ ಚೂಸ್ ಮಾಡಿದ್ದೀರಾ, ಕ್ಯೂ ಆಫ್ ಹಾರ್ಟ್ ಚೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಕ್ಯೂ ಆಫ್ ಹಾರ್ಟಿಂದ ಯಾವ್ದು ಗಿಫ್ಟ್ ಇದೆ ನೋಡೋಣವಾ? ಕ್ಯೂ ಆಫ್ ಹಾರ್ಟ್ ಹಿಂದೆ ಬೇಡ, ಅಲ್ಲಿ ಹೋಗೋದು ಬೇಡ. ಅವ್ರು ಯಾವ್ದ್ಯಾವ್ದು ಗಿಫ್ಟ್ ಬಿಟ್ಟಿದ್ದಾರೆ ಫಸ್ಟ್ ಅದನ್ನ ನೋಡೋಣ. ಒಂದ್ ವೇಳೆ ಇವರು ಕ್ಯೂ ಆಫ್ ಕ್ಲಬ್ ಚೂಸ್ ಮಾಡಿದ್ದಿದ್ರೆ 1 kg gold ಸಿಕ್ತಿತ್ತು. ಜಸ್ಟ್ ಮಿಸ್ ಮಾಡ್ಕೊಂಡ್ರಿ. ಒಂದ್ ವೇಳೆ ಇವರು ಕ್ಯೂ ಆಫ್ ಡೈಮಂಡ್ ಚೂಸ್ ಮಾಡಿದ್ದಿದ್ರೆ ವರ್ಲ್ಡ್ ಟೂರ್ ಸಿಕ್ತಿತ್ತು. ವರ್ಲ್ಡ್ ಟೂರ್ ಮಿಸ್ ಮಾಡ್ಕೊಂಡ್ರಿ. ಒಂದ್ ವೇಳೆ ಕ್ಯೂ ಆಫ್ ಸ್ಪೇಡ್ ಚೂಸ್ ಮಾಡಿದ್ರೆ BMW car ಸಿಕ್ತಿತ್ತು. ಜಸ್ಟ್ ಮಿಸ್, ಇದು ಮಿಸ್ ಮಾಡ್ಕೊಂಡ್ರಿ. ಫೈನಲ್ ಆಗಿ ಕ್ಯೂ ಆಫ್ ಹಾರ್ಟ್ ಬಂದಿದ್ದಾರೆ. ಯಾವ ಗಿಫ್ಟ್ ಅಂತ ಹೇಳ? ಗೆದ್ದಿರೋದು 5 ಸ್ಟಾರ್ ಚಾಕ್ಲೇಟ್.
5 star.
ಎಲ್ಲರಿಗೂ thank you.
ನಾಡಿರುವುದು ನಮಗಾಗಿ ಕಣ್ಣೀರೇಕೆ, ಬಿಸಿಯುಸಿರೇಕೆ, ಕಣ್ಣೀರೇಕೆ.
ಬಿಸಿಯುಸಿರೇಕೆ ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ.
ಎಲ್ಲರಿಗೂ ನಮಸ್ಕಾರ. ಏನ್ರಪ್ಪ ನಮ್ಮೆಲ್ಲ ಅಭಿಮಾನಿ ದೇವ್ರುಗಳು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಹಾ, ಆ ದೇವರು ನಿಮ್ನೆಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. ಎಷ್ಟು ವರ್ಷ ಆಯ್ತು ನಿಮ್ಮನ್ನೆಲ್ಲ ನೋಡಿ. ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಇವತ್ತು ಕೂಡ ಬಂತು. ಹಾ, ನಮ್ಮ ಫಸ್ಟ್ ಡೇ ಫಸ್ಟ್ ಶೋ cinema ತಂಡದಿಂದ ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಸಿಕ್ತು. ಓ ಗೋವಿಂದು, ಹೇಗಿದ್ಯಪ್ಪ? ನಮ್ಮೆಲ್ಲ ಅಭಿಮಾನಿ ದೇವ್ರುಗಳು ಹೇಗಿದ್ದಾರೆ? ಹಾ, ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. ಹಾ, ಇದೇ ತರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಸದಾ ಇರ್ಲಿ. ಓ ಶ್ರೀನಿವಾಸು, ನೀವು ಇಲ್ಲೇ ಇದ್ದೀರಾ? ನೀವಿಲ್ಲಿರ್ಬೇಕಾರೆ ನಿಮ್ ಹೀರೋನು ಇರ್ಬೇಕು ತಾನೆ? ಹಾ, ಏನಪ್ಪ ಕರೀಲಾ ವಿಷ್ಣು?
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿ.
ಎಲ್ಲರೂ ಹೇಗಿದ್ದೀರಾ? ನಮ್ಮ ಮಾಧ್ಯಮ ಮಿತ್ರರನ್ನು ನೋಡಿ ಎಷ್ಟೋ ದಿನ ಆಯ್ತು. ಎಲ್ಲರೂ ಚೆನ್ನಾಗಿದ್ದೀರಾ? ಹಾ, ಹೋ ಸೀನು, ನೀನು ಇಲ್ಲೇ ಇದ್ಯಾ? ಹೆಂಗಿದಾರ ನಮ್ಮ ವಿಷ್ಣುದಾದನ್ ಸೇನೆ? ಹಾ, ಹೋ ಸೋಮು, ನೀನು ಇಲ್ಲೇ ಇದ್ಯಾ? ನೀನಿರ್ಬೇಕಾದ್ರೆ ನಮ್ ಕುಚ್ಚಿಗೂ ಕರಿಬೇಕು ತಾನೆ? ಇರು, ಕರಿತೀನಿ. ಕುಚ್ಚಿಗೂ.
ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕನ್ನಡ ನುಡಿಯಲ್ಲಿ ಈ ಮಣ್ಣಲ್ಲಿ ಮುತ್ತನ್ನು ತೆಗೆವಾಗ.
ರಚನಾ, ಇಲ್ಲೇ ಇದ್ದೀರಾ? ಕುಚಿಕು, ಹೆಂಗಿದ್ಯಾ? ಚೆನ್ನಾಗಿದೆ. ಓ, ಎಲ್ಲಾರು ಇಲ್ಲೇ ಇದ್ದೀರಾ? ಎಲ್ಲಾರು ಹೇಗಿದ್ದೀರಾ? ಓ, ಮೀಡಿಯಾದವರು ಇಲ್ಲೇ ಅವರೇ. ನನ್ನ ಇಷ್ಟು ದಿವಸ ತುಂಬಾ ಮಿಸ್ ಮಾಡ್ಕೊಂತ ಇರಿ ಅನ್ಸುತ್ತೆ. ಓ ಸೋಮಣ್ಣ, ನಮ್ಮ ಮೊಮ್ಮಗ ಸಿಕ್ಕಿದ್ನಾ? ಹೆಂಗ ಅವನೇ? ಹಾ.
ನೀವೇ ಮಗು ಕಣ್ರಿ ಅಂಬರೀಶ್, ಅಲ್ಲಿ ನೋಡಿ ಇನ್ನೊಂದು ಮಗು ಬಂದು ಕೂತಿದೆ.
ಓಹ್, ಮಾಸ್ಟರ್ ಮಂಜು, ನೀವಿದ್ಮೇಲೆ ನಮ್ ಶಂಕರನ್ ಕೂಗ್ಬೇಕು ತಾನೆ? ಕೂಗ್ತೀನಿ ರೀ. ಶಂಕರ.
Hi folks, good evening. Listen to the crowding music from your fabulous city.
Vishnu, ಹೇಗಿದ್ಯಾ? ಅಂಬಿ, ಹೇಗಿದ್ಯಾ? Hi folks, good evening. ಎಲ್ರೂ ಹೇಗಿದ್ದೀರಾ? ಓ, ನಮ್ಮ ಆಟೋ ಡ್ರೈವರ್ಗಳು ಬಂದಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮಿಂದಾನೇ ನಾನಿನ್ನೂ ಜೀವಂತವಾಗಿರೋದು. ಮಂಜು, ಹೇಗಿದ್ಯಾ? ಮನೇಲಿ ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ? ರಜನ ಕಾರ್ಯಕ್ರಮ ಮುಂದುವರ್ಸದ? ಹಾ ಸರಿ, ನಮ್ಮೆಲ್ಲ ಅಭಿಮಾನಿ ಸಂಘದ ಅಧ್ಯಕ್ಷರು ವೇದಿಕೆ ಮೇಲೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು.